ಅದಕ್ಕೆಲ್ಲ ಅದರೆಲ್ಲ ನಾನು ಪ್ರತಾಪ್ ಸಿಂಹಾಗ್ ಮತ್ತೆ ಹೇಳ್ತೀನಿ, ಇಸ್ಲಾಂ ಧರ್ಮದ ಬಗ್ಗೆ ಕೀಳಾಗಿ ಮಾತಾಡೋದು ಬಿಡಬೇಕು. ಆ ನಂತರ ನಾನು ವಿಜಯೇಂದ್ರ ಅಲ್ಲ, ನೀವು ಮಾತಾಡಿದ್ರೆ ತೆಪ್ಪಗಿರಕ್ಕೆ. ನಾನು ಹಿಂದೂ ಧರ್ಮದವನ್ರಿ, ನನ್ನ ಧರ್ಮದ ಬಗ್ಗೆ ಮಾತಾಡಿದ್ರೆ ನನಗೆ ಬೇಜಾರಾಗಲ್ವೇನ್ರಿ? ಮತ್ತೆ ಇವ್ರು ಬಾಯಿಗೆ ಬಂದಂಗೆ ಇಸ್ಲಾಂ ಧರ್ಮವನ್ನು ಬೈದ್ರೆ, ಅವರು ನಮ್ಮ ದೇಶದಲ್ಲಿ ಹುಟ್ಟಿ ಬೆಳೆದಿದಾರ್ರಿ, ಅವ್ರ ಧರ್ಮನ ಗೌರವಿಸ್ಬೇಕಲ್ಲ. ಬಾಯಿಗೆ ಬಂದಂಗೆ ಬೈದ್ಬಿಟ್ರೆ ಹೆಂಗಂದ್ರೆ ಹಂಗೆ ಏಕವಚನದಲ್ಲೆಲ್ಲ ಮಾತಾಡ್ತಾರ್ರಿ. ನಾನು ಪ್ರತಾಪ್ ಸಿಂಹ ಅವ್ರಿಗೆ ಹೇಳೋದಿಷ್ಟೇ, ದಯವಿಟ್ಟು ಮಾತಾಡೋದು ನಿಲ್ಲಿಸಿ. ನಾನು ವಿಜಯೇಂದ್ರ ಅಲ್ಲ, ನೀವು ಮಾತಾಡಿದ್ರೆ ತೆಪ್ಪಗಿರಕ್ಕೆ. ಶಾಸಕ ಕಾರ್ಯಕ್ರಮ 40 ಹಳ್ಳಿ ಮುಗ್ದಿದೆ. ಇವತ್ತು ನಾಗಸಾನಹಳ್ಳಿ, ಸಿದ್ಧಗಾನಹಳ್ಳಿ, ಒಂಟೂರು ಮುಗಿಸಿದ್ದೀವಿ. ಸೊ ಸಿದ್ಧಗಾನಹಳ್ಳಿಯಲ್ಲಿ ಬಸ್ ಬರ್ತಿಲ್ಲ ಅಂತ ಹೇಳಿದ್ರೆ ಇವತ್ತಿಂದ ಬಸ್ ತರಿಸೋ ವ್ಯವಸ್ಥೆ ಮಾಡಿದ್ದೀನಿ. ಒಂದು 60 ವರ್ಷದ ಕೊಠಡಿ ಶಿಥಿಲಗೊಂಡಿತ್ತು. PWDಯಿಂದ ಇವತ್ತೇ ರಿಪೋರ್ಟ್ ಕೇಳಿದ್ದೀನಿ, ನಾಳೆ ಕೊಡ್ತಾರೆ. ಅಲ್ಲೊಂದು ಶಾಲಾ ಕೊಠಡಿ. ಈ ಮೂರು ಹಳ್ಳಿಗೂ ವಾಟರ್ ಫಿಲ್ಟರ್ ಇಲ್ಲ, ರಾಮಪಟ್ಟಣಕ್ಕೆ ಹೋಗಬೇಕಾಗಿತ್ತು. ಈಗ ಇವೆರಡು ಹಳ್ಳಿಗಳ ನಡುವೆ ನಾಗಸಾನಹಳ್ಳಿಯಲ್ಲಿ ವಾಟರ್ ಫಿಲ್ಟರ್ ಹಾಕ್ಸ್ತಾ ಇದ್ದೀನಿ. ಸಿದ್ಧಗಾನಹಳ್ಳಿಗೆ ಬಸ್ಗೆ ರಿವರ್ಸ್ ಅಂದರೆ ತಿರ್ಗಿಸ್ಕೊಂಬರೋಕ್ಕೆ ಜಾಗ ಇರಲಿಲ್ಲ. ಸೊ ಆದರೆ ಮಕ್ಕಳು ಅಷ್ಟು ದೂರ ನಡೀತಿದ್ರು, ಅದೊಂದಾಯಿತು. ಈಗ ಒಂಟೂರಲ್ಲಿ ಒಂದು 15 ಲಕ್ಷ ವೆಚ್ಚದ ಕಾಮಗಾರಿ ಕೇಳಿದ್ದಾರೆ, ಅದನ್ನು ಇಮಿಡಿಯೇಟಾಗಿ ಹಾಕ್ತೀನಿ. ಒಂದು 3 ಜನ ಮಕ್ಕಳು ಹಾಸ್ಟೆಲ್ಗೆ ಹೋಗಬೇಕು ಅಂತ ಹೇಳಿದ್ದಾರೆ. ಈಗ ಇಮಿಡಿಯೇಟಾಗಿ ನಾಳೆ ಒಬ್ಬ ಹುಡುಗನ್ನ ಸೇರಿಸ್ತಾ ಇದ್ದೀನಿ, ಇನ್ನಿಬ್ಬರನ್ನ ನೆಕ್ಸ್ಟ್ ಜೂನಲ್ಲಿ ಸೇರಿಸ್ತೀನಿ. ಇವತ್ತಿಗೆ 43 ಹಳ್ಳಿ ಆಯಿತು ನಮ್ಮೂರಿಗೆ. ನಮ್ಮ ಶಾಸಕ ಬಡವ್ರ ಪರ ನಾನಿದ್ದೀನಿ. ನನಗೆ SC ST ಸಮುದಾಯ ಅವ್ರಿಗೆ ನನ್ನ ಅವಶ್ಯಕತೆ ಜಾಸ್ತಿ ಇದೆ. ಅವ್ರನ್ನ ಮೇಲೆತ್ತಬೇಕು, ಮುಖ್ಯವಾಹಿನಿಗೆ ತರಬೇಕು ಅನ್ನೋದೇ ನನ್ನ ಅಭಿಪ್ರಾಯ.